ಒಂದಾನೊಂದು ಕಾಲದಲ್ಲಿ ದೂರದ ಹಳ್ಳಿಯೊಂದರಲ್ಲಿ ದೇವಸ್ಥಾನದ ಗೋಪುರದಲ್ಲಿ ಒಂದು ದೊಡ್ಡ ಗಂಟೆ ಇತ್ತು. ಆ ಗಂಟೆಯ ನಾದಕ್ಕೆ ಇಡೀ ಹಳ್ಳಿಯೇ ಬೆಳಗುತ್ತಿತ್ತು. ಜನರ ಮನಸ್ಸಿಗೆ ನೆಮ್ಮದಿ ನೀಡುತ್ತಿತ್ತು. ಆದರೆ ಒಂದು ದಿನ ಕಾರಣಾಂತರಗಳಿಂದ ಆ ಗಂಟೆ ಮೌನವಾಯಿತು. ಎಷ್ಟು ಪ್ರಯತ್ನಿಸಿದರೂ ಅದರ ನಾದ ಹೊರಬರಲಿಲ್ಲ. ಹಳ್ಳಿಯ ಜನ ಚಿಂತಾಕ್ರಾಂತರಾದರು.
ಅದೇ ಹಳ್ಳಿಯಲ್ಲಿ ಅರುಣ್ ಎಂಬ ಒಬ್ಬ ಪುಟ್ಟ ಹುಡುಗನಿದ್ದ. ಅವನಿಗೆ ಸದಾ ಆ ಗಂಟೆಯ ನಾದ ಕೇಳುವ ಅಭ್ಯಾಸವಿತ್ತು. ಗಂಟೆ ಮೌನವಾದಾಗ ಅವನಿಗೆ ಏನೋ ಕಳೆದುಕೊಂಡಂತೆ ಭಾಸವಾಯಿತು. ಎಲ್ಲರೂ ಬೇರೆ ಕೆಲಸಗಳಲ್ಲಿ ನಿರತರಾಗಿದ್ದಾಗ ಅರುಣ್ ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿ ಆ ಗಂಟೆಯ ಬಳಿ ಕುಳಿತುಕೊಳ್ಳುತ್ತಿದ್ದ. ಕೆಲವರು ಅವನನ್ನು ಹುಚ್ಚನೆಂದರು, ಮತ್ತೆ ಕೆಲವರು ಕರುಣೆಯಿಂದ ನೋಡಿದರು. ಆದರೆ ಅರುಣ್ ತಲೆಕೆಡಿಸಿಕೊಳ್ಳಲಿಲ್ಲ. ಅವನು ಕೇವಲ ಗಂಟೆಯನ್ನು ನೋಡುತ್ತಾ ಅದರೊಂದಿಗೆ ಮಾತನಾಡಿದಂತೆ ಕುಳಿತುಕೊಳ್ಳುತ್ತಿದ್ದ.
ಒಂದು ದಿನ ಅವನು ಗಂಟೆಯ ಕೆಳಗೆ ಒಂದು ಸಣ್ಣ ಬಿರುಕನ್ನು ಗಮನಿಸಿದ. ಅದರೊಳಗೆ ಏನೋ ಸಿಕ್ಕಿಹಾಕಿಕೊಂಡಿತ್ತು. ಅವನ ಪುಟ್ಟ ಕೈಗಳು ಮತ್ತು ಸೂಕ್ಷ್ಮದೃಷ್ಟಿ ಅದನ್ನು ಪತ್ತೆಹಚ್ಚಿದವು. ಅವನು ತನ್ನ ಬಳಿಯಿದ್ದ ಒಂದು ತೆಳುವಾದ ಕಡ್ಡಿಯನ್ನು ತೆಗೆದುಕೊಂಡು ನಿಧಾನವಾಗಿ ಆ ಬಿರುಕಿನಲ್ಲಿದ್ದ ಸಣ್ಣ ಕಲ್ಲನ್ನು ತೆಗೆದನು. ಕಲ್ಲು ಹೊರಬಿದ್ದ ತಕ್ಷಣ ಗಂಟೆಗೆ ಕಟ್ಟಿದ್ದ ದಾರ ಸ್ವಲ್ಪ ಅಲುಗಾಡಿತು.
ಅರುಣ್ ಕುತೂಹಲದಿಂದ ಘಂಟೆಯನ್ನು ನಿಧಾನವಾಗಿ ತಳ್ಳಿದ. ಅಚ್ಚರಿಯಾಗುವಂತೆ ಘಂಟೆ ಡಂಗ್ ಎಂದು ನಾದ ಮಾಡಿತು. ಆ ನಾದ ಇಡೀ ಹಳ್ಳಿಯಲ್ಲಿ ಪ್ರತಿಧ್ವನಿಸಿತು. ಜನ ಆಶ್ಚರ್ಯಚಕಿತರಾದರು. ಎಲ್ಲರೂ ದೇವಸ್ಥಾನದ ಕಡೆಗೆ ಓಡಿಬಂದರು. ಅಲ್ಲಿ ಅರುಣ್ ನಗುತ್ತಾ ನಿಂತಿದ್ದ. ಅವನ ಸತತ ಪ್ರಯತ್ನ, ಸೂಕ್ಷ್ಮ ಗಮನ ಮತ್ತು ಪ್ರೀತಿಯಿಂದ ಮೌನವಾಗಿದ್ದ ಘಂಟೆ ಮತ್ತೆ ನಾದ ಮಾಡಲು ಪ್ರಾರಂಭಿಸಿತು. ಅಂದಿನಿಂದ ಆ ಗಂಟೆಯು ಕೇವಲ ಸಮಯವನ್ನು ಹೇಳುವ ಸಾಧನವಾಗಿರಲಿಲ್ಲ. ಬದಲಾಗಿ ಅರುಣ್ನ ದೃಢ ಸಂಕಲ್ಪ ಮತ್ತು ಶ್ರದ್ಧೆಗೆ ಸಾಕ್ಷಿಯಾಗಿ ಉಳಿಯಿತು. ಚಿಕ್ಕ ಪ್ರಯತ್ನಗಳು ದೊಡ್ಡ ಬದಲಾವಣೆಗಳನ್ನು ತರಬಹುದು ಎಂಬುದಕ್ಕೆ ಇದೊಂದು ಜೀವಂತ ಉದಾಹರಣೆಯಾಗಿತ್ತು.